ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಜಕೀಯ ದೊಂಬರಾಟದ ತುರ್ಯಾವಸ್ಥೆಯಲ್ಲಿದ್ದಾರೆ ArvindKejriwal ಅವರು. ಏನೇನು ಕಸರತ್ತುಗಳನ್ನು ಮಾಡಲಿಕ್ಕೆ ಸಾಧ್ಯವೋ ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಬಂಧನದಿಂದ ಬಚಾವಾಗಬೇಕು ಅನ್ನುವಂಥ ಎಲ್ಲ ತಂತ್ರಗಾರಿಕೆಯನ್ನು ನಡೆಸ್ತಾ ಇದ್ದಾರೆ. ಈಗ ಹೊಸ ತಂತ್ರ ಏನು ನಿಮಗೆ ಗೊತ್ತು? ಇವತ್ತು 17ನೇ ತಾರೀಕು, ಇವತ್ತು ಅವರು ವಿಚಾರಣೆಗೆ ಹಾಜರಾಗಬೇಕು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ. ಹಾಗಂತ ರಾವ್ಸ್ ಅವೆನ್ಯೂ ಕೋರ್ಟು ತೀರ್ಪನ್ನು ನೀಡಿದೆ. ಇದಕ್ಕೆ ಪೂರ್ವಭಾವಿಯಾಗಿ ನಿನ್ನೆ ಶುಕ್ರವಾರ ದಿವಸ ಒಂದು ಟ್ವೀಟ್ ಮಾಡ್ತಾರೆ ArvindKejriwal. ಏನಂತ? ನಾನು ದಿಲ್ಲಿ ಅಧಿವೇಶನದಲ್ಲಿ, ನಮ್ಮ ರಾಜ್ಯದ ಅಧಿವೇಶನದಲ್ಲಿ, ನಾನು ನಮ್ಮ ಅಧಿವೇಶನದಲ್ಲಿ ವಿಶ್ವಾಸಮತ ಗೊತ್ತುವಳಿಯನ್ನು ಅಂಗೀಕರಿಸುತ್ತೇನೆ, ನಮ್ಮ ಸರ್ಕಾರ ಅಂಗೀಕರಿಸುತ್ತದೆ. ನೋಡಿ, ಯಾವಾಗಲೂ ಒಂದು ಸರ್ಕಾರ ಅಭದ್ರಗೊಂಡಂಥ ಸಂದರ್ಭದಲ್ಲಿ, ಅದು ಬೀಳತ್ತೆ ಅನ್ನುವಂಥ ವಿಚಾರ ಇದ್ದಾಗ, ಅದಕ್ಕೆ ಅಲ್ಪಮತ ಇದ್ದಂಥ ಸಂದರ್ಭದಲ್ಲಿ, ಅಲ್ಲಿರುವಂಥ ಸದಸ್ಯರು ಅಲ್ಲಿ ಸರ್ಕಾರದ ವಿರುದ್ಧವಾದಂಥ ಮನೋಭಾವನೆಯನ್ನು ಹೊಂದಿದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಅವಿಶ್ವಾಸ ಮತ ಗೊತ್ತುವಳಿಯನ್ನು ಸ್ವೀಕರಿಸ್ತವೆ. ಆವಾಗ ಇದ್ದಂಥ ಸರ್ಕಾರ ಏನಿದೆ ಅದು ನನಗೆ ವಿಶ್ವಾಸ ಇದೆ ಇಲ್ಲಿ ಅದು ಸದಸ್ಯರಿಗೆ ನನ್ನ ಮೇಲೆ, ನಾನು ಸರ್ಕಾರವನ್ನು ಮುಂದುವರಿಸ್ತೀನಿ ಅಂತ ಅವರು ಪ್ರಸ್ತಾವನೆಯನ್ನು ಹೇಳ್ತಾರೆ. ವಿರೋಧ ಪಕ್ಷದವರು ಅವಿಶ್ವಾಸ ಮತ ಗೊತ್ತುವಳಿ, ಸರ್ಕಾರ ನಮಗೆ ನಮ್ಮ ಸರ್ಕಾರದಲ್ಲಿ ವಿಶ್ವಾಸ ಇದೆ ಅಂತ ಅವರು ಹೇಳುವಂಥದ್ದು. ಇಲ್ಲಿ ಆಗಿರುವುದೇನೆಂದರೆ ಸ್ವತಃ ArvindKejriwal ಅವರು ವಿಶ್ವಾಸಮತ ಗೊತ್ತುವಳಿಯನ್ನು ಅಂಗೀಕರಿಸಲಿದ್ದಾರೆ. 70 ಜನ ಸದಸ್ಯರಿರುವಂಥ ವಿಧಾನಮಂಡಲ, 63 ಜನ ಆಮ್ ಆದ್ಮಿ ಶಾಸಕರೇ ಇರುವಂಥದ್ದು. ಅಂದರೆ ವಿರೋಧ ಪಕ್ಷವೇ ಇಲ್ಲ ಅನ್ನುವಂಥ ಒಂದು ಸರ್ಕಾರ ಇರುವುದು. ಅವರು ಅವಿಶ್ವಾಸ ಮತ ಗೊತ್ತುವಳಿಯನ್ನು ಕೇಳಬೇಕಾದಂಥ ಅಗತ್ಯ ಏನದು? ವಿಶ್ವಾಸ ಮತ ಗೊತ್ತುವಳಿ, ವಿಶ್ವಾಸ ಇದ್ದೇ ಇದೆ, ಇಲ್ಲದೇ ಇರುವಂಥ ಪ್ರಶ್ನೆಯೇ ಇಲ್ಲ. ಹಾಗಾದರೆ ಇಂಥದ್ದೊಂದು ನಿರ್ಣಯವನ್ನು ಅವರು ತೆಗೆದುಕೊಂಡದ್ದು ಯಾಕೆ? ಯಾಕೆಂದರೆ ಒಂದು ಸಲ ಈ ರೀತಿಯದಾದಂಥ ಗೊತ್ತುವಳಿಯನ್ನು ಸ್ವೀಕಾರ ಮಾಡಿದರೆ ಅದಾದ ಮೇಲೆ 6 ತಿಂಗಳುಗಳ ಕಾಲ ಆ ಮುಖ್ಯಮಂತ್ರಿಯನ್ನು, ಆ ಶಾಸಕಾಂಗವನ್ನು, ಆ ಸಚಿವ ಸಂಪುಟವನ್ನು ಯಾರೂ ಮುಟ್ಟಲಿಕ್ಕೆ ಆಗುವುದಿಲ್ಲ. ಮುಂದೆ 6 ತಿಂಗಳು ಇನ್ನೊಂದು ಸಲ ನೀವು ನೋ ಕಾನ್ಫಿಡೆನ್ಸ್ ಮೋಷನ್ ಅನ್ನೋ ಹಾಗಿಲ್ಲ, ಅದು ವಿಧಾನಮಂಡಲದ ಪ್ರಕ್ರಿಯೆಯಲ್ಲಿ. ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಣೆ ಹಾಜರಾದ ಸಂದರ್ಭದಲ್ಲಿ ಅವರು ಬಂಧಿಸ್ತೀನಿ ಅಂತ ಬಂದಾಗ, ಮೊದಲನೇದಾಗಿ ಇವರು ಬಜೆಟ್ ಅಧಿವೇಶನವನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿವರೆಗೂ ಬಜೆಟನ್ನು ಅವರು ಪ್ರೆಸೆಂಟೇ ಮಾಡಿಲ್ಲ, ಮಂಡಿಸಿಯೇ ಇಲ್ಲ, ಆಯವ್ಯಯವನ್ನು ಮಂಡಿಸಿಯೇ ಇಲ್ಲ. ಅಧಿವೇಶನ ನಡೀತಾ ಇದೆ. ಗುರುವಾರ ದಿವಸ ಮಂಡಿಸ್ತೀನಿ ಅಂದರು, ಮಂಡಿಸಲಿಲ್ಲ. ಶುಕ್ರವಾರ ದಿವಸ ಬಜೆಟ್ ಮಂಡನೆ, ಮಂಡಿಸಲಿಲ್ಲ. ಮತ್ತೆ ಮುಂದುವರಿಸಿದ್ದಾರೆ ವಿಧಾನಮಂಡಲದ ಅಧಿವೇಶನವನ್ನು. ಯಾಕೆ? ವಿಧಾನಮಂಡಲದ ಅಧಿವೇಶನ ನಡೆಯುವಾಗ ಮುಖ್ಯಮಂತ್ರಿಯನ್ನು ಬಂಧಿಸಲಿಕ್ಕೆ ಆಗುವುದಿಲ್ಲ. ಒಂದು ವೇಳೆ ಬಂಧಿಸುವುದೇ ಅಂತ ಆದಾಗ ಅವರು ಅಲ್ಲಿರುವಂಥ ವಿಧಾನಸಭಾಧ್ಯಕ್ಷರ ಅನುಮತಿಯನ್ನು ಪಡೆಯಬೇಕು. ನೋಡಿ ಹೇಗೆ ಕಾನೂನನ್ನು ಮತ್ತು ಸಂವಿಧಾನವನ್ನು ಹೇಗೆ ದುರ್ಬಳಕೆ ಮಾಡ್ಕೋತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಂದು ಒಳ್ಳೆಯ ಉದಾಹರಣೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇದೇ ಮನುಷ್ಯ 2013ರಲ್ಲಿ 2012-13 ಸುಮಾರಿಗೆ ಎಲ್ಲ ಕಡೆ ಭಾಷಣದಲ್ಲಿ ಹೇಳೋನು, ಒಂದೇ ಒಂದು ನಮ್ಮ ಮೇಲೆ ಯಾವುದಾದ್ರೂ ಅಲಿಗೇಷನ್ ಬಂದಂಥ ಸಂದರ್ಭದಲ್ಲಿ ತಕ್ಷಣದಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು, ಚಾರ್ಜ್ ಶೀಟ್ ಹಾಕುವವರೆಗೂ ಕಾಯಬಾರ್ದು, ಕೇವಲ ಮತ್ತು ಕೇವಲ ನಮ್ಮ ಮೇಲೆ ಇಂಥದ್ದು ಆರೋಪ ಇದೆ ಅಂದರೆ ನೈತಿಕ ಹೊಣೆ ಹೊರಬೇಕು, ರಾಜಕಾರಣದಲ್ಲಿ ಚಾರಿತ್ರ್ಯ ಭಾಳ ಮುಖ್ಯ, ವ್ಯಕ್ತಿತ್ವ ನೋಡಿ ಜನ ಮತ ಹಾಕಿರ್ತಾರೆ, ನಮ್ಮ ಮೇಲೆ ಈ ರೀತಿ ಚಾರ್ಜಸ್ ಆದಾಗ ಅಧಿಕಾರದಲ್ಲಿ ಮುಂದುವರಿತಾರೆ, ಎಂಥ ನಾಚಿಕೆಗೇಡಿ ರಾಜಕಾರಣಿಗಳಿದ್ದಾರೆ ನಮ್ಮಲ್ಲಿ ಅಂತೇಳಿ ಎಲ್ಲ ರಾಜಕಾರಣಿಗಳು ಇವರು ಬೈಕೊಂಡು ಓಡಾಡ್ತಾ ಇದ್ರು. ಈಗ ಇವರು ಎಲ್ಲರ ಮೇಲೆ ಚಾರ್ಜ್ ಶೀಟ್ಗಳನ್ನು ಹಾಕಿ ಇವರ ಮೇಲೆ ವಿಚಾರಣೆ ಕರಿತಾ ಇದ್ದಾರೆ, ಇವರು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಕೊನೆಗೆ ಕೋರ್ಟ್ನಿಂದ ಆರ್ಡರ್ ತರಬೇಕಾಗತ್ತೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇವನು ಕರೆಸಿ ಇವನ್ನ. ಅದ್ರ ಮಧ್ಯೆ ಮೊನ್ನೆ ಮಂಗಳವಾರ ದಿವಸ ನೋಟಿಸನ್ನು ಜಾರಿ ಮಾಡಿದ್ದಾರೆ. 6ನೇ ನೋಟ್ ಸಮನ್ಸ್ ಹೋಗಿದೆ. ಈಗ ಜೈಲಿಗೆ ಹಾಕ್ತಾರೆ ಅನ್ನುವಂಥ ಭಯದಲ್ಲಿ ಈ ರೀತಿಯಾದಂಥ ಹೊಸ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಜೈಲಿನಲ್ಲಿದ್ದರೂ ಕೂಡ ತಾನು ಮುಖ್ಯಮಂತ್ರಿಯಾಗಿ ಮುಂದುವರಿಯಬಹುದು ಎನ್ನುವಂಥ ಲೆಕ್ಕಾಚಾರದಲ್ಲಿ ತೊಡಗಿದ್ದಾರೆ. ಅಷ್ಟೇ ಅಲ್ಲ, ಜೈಲಿಗೆ ಹಾಕಿದ್ದೆ ಆದರೆ ನ್ಯಾಷನಲ್ ಪಾರ್ಟಿ ಕನ್ವೀನರ್ ಆಗಿರೋದ್ರಿಂದ, AamAdmiParty ಈಗ ನ್ಯಾಷನಲ್ ಪಾರ್ಟಿ ಅಂತ ಆಗಿಬಿಟ್ಟಿದೆ, ರಾಷ್ಟ್ರೀಯ ಪಕ್ಷ ಆಗಿರೋದ್ರಿಂದ, ಅದರ ಕನ್ವೀನರ್ ಆಗಿರೋದ್ರಿಂದ ನನ್ನನ್ನು ಪೆರೋಲ್ ಮೇಲೆ ಬಿಡುಗಡೆ ಮಾಡಬೇಕು, ಏಕೆಂದರೆ ನಾನು ಎಲ್ಲ ಕಡೆ ಚುನಾವಣಾ ರ್ಯಾಲಿಗೆ ಹೋಗಬೇಕು, ಆದ್ದರಿಂದ ನನ್ನ ಅಗತ್ಯತೆ ಪಕ್ಷಕ್ಕಿರುವುದರಿಂದ ನನಗೆ ಪೆರೋಲ್ ಮೇಲೆ ಬಿಡುಗಡೆ ಮಾಡಬೇಕು ಅಂತ ಈತ ಕೇಳಿಕೊಳ್ಳುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಇವನಿಗೆ ಈ ಮನುಷ್ಯನಿಗೆ ಎಷ್ಟು ಭಯ ಉಂಟಾಗಿದೆ ಜೈಲದ್ದು ಅಂದರೆ, ಉಳಿದ ಎಲ್ಲ ಸಹೋದ್ಯೋಗಿಗಳನ್ನ ಈತನ ಲಿಕ್ಕರ್ ಲಾಬಿ ಮೂಲಕ ಎಲ್ಲರೂ ಜೈಲಿಗೆ ಕಳಿಸಾಯ್ತು. SatyendraJain ಹೋಗಿ ಆಯಿತು, ಈ ಕಡೆ ManishSisodia ಹೋಗಾಯಿತು, ಇಡೀ ಪಟಾಲಮ್ಮೆ ಹೋಗಿದೆ. ನಂಬಿ ದುಡ್ಡು ಕೊಟ್ಟವರೆಲ್ಲ ಜೈಲಲ್ಲಿದ್ದಾರೆ, ಎಷ್ಟೋ ಜನ ಸರ್ಕಾರಿ ಅಪ್ರೂವರ್ಗಳಾಗಿದ್ದಾರೆ. ಆದರೆ ಈ ಮನುಷ್ಯ ತಾನು ಮಾತ್ರ ಸೇಫಾಗಿ ಎಲ್ಲಿಯೂ ಸಹಿ ಹಾಕಲಾರದೆ ಇಲ್ಲಿವರೆಗೂ ಬಚಾವಾಗಿದ್ದವರು ಈಗ ಯಾವಾಗ ತುತ್ತ ತುದಿಗೆ ಬಂದಿದೆಯೋ ಈ ಸಂದರ್ಭದಲ್ಲಿ ಇಂಥದ್ದೊಂದು ಹೊಸ ದೊಂಬರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಏನಾಗತ್ತೆ, ತೀರ್ಮಾನ ಆಗತ್ತೆ ಇವತ್ತು ಕಾದು ನೋಡೋಣ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.